ಗಣರಾಜ್ಯೋತ್ಸವದ ಕುರಿತಾಗಿ ಶಿಕ್ಷಕರು ಅಚ್ಚುಕಟ್ಟಾಗಿ ಭಾಷಣ ಮಾಡಿದರೆ, ಪುಟ್ಟದಾಗಿ ಭಾಷಣ ಮಾಡಿದರೆ ಹೇಗಿರುತ್ತೆ ಅನ್ನೋದನ್ನು ಈಗ ನೋಡೋಣ. ವೇದಿಕೆಯ ಮೇಲಿರುವ ಗಣ್ಯರೇ ಹಾಗೂ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದು 77ನೇ ಗಣರಾಜ್ಯೋತ್ಸವ. ನಾವೆಲ್ಲರೂ ತ್ರಿವರ್ಣ ಧ್ವಜಕ್ಕೆ ವಂದನೆ ಸಲ್ಲಿಸಿ ಇಲ್ಲಿ ನಿಂತಿದ್ದೇವೆ. ಮಕ್ಕಳೇ, ನಿಮಗೆ ಒಂದು ಮಾತು ಹೇಳಲು ಇಷ್ಟಪಡುತ್ತೇನೆ. ಗಣರಾಜ್ಯೋತ್ಸವ ಎಂದರೆ ಕೇವಲ ರಜೆಯಲ್ಲ ಅಥವಾ ಸಂವಿಧಾನ ಜಾರಿಗೆ ಬಂದ ದಿನಾಂಕವಷ್ಟೇ ಅಲ್ಲ, ಅದು ನಮ್ಮ ದೇಶದ ಆತ್ಮಸಾಕ್ಷಿಯನ್ನು ನೆನಪಿಸುವ ದಿನ. ಡಾಕ್ಟರ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ನೀಡಿದಾಗ ಅವರು ಕೇವಲ ಕಾನೂನುಗಳನ್ನು ಬರೆಯಲಿಲ್ಲ, ನಮಗೆ ಒಂದು ಜೀವನ ವಿಧಾನವನ್ನು, ವೇ ಆಫ್ ಲೈಫನ್ನು ಕಲಿಸಿಕೊಟ್ರು. ನಿಜವಾದ ದೇಶಪ್ರೇಮ ಅಂದರೆ ಏನು ಗೊತ್ತೇ? ಗಡಿಯಲ್ಲಿ ನಿಂತು ಹೋರಾಡುವುದು ಮಾತ್ರವಲ್ಲ, ತರಗತಿಯಲ್ಲಿ ನಿಮ್ಮ ಪಕ್ಕದಲ್ಲಿ ಕುಳಿತಿರುವ ಸ್ನೇಹಿತ ಯಾವ ಜಾತಿ, ಯಾವ ಧರ್ಮ ಎಂದು ನೋಡದೆ ಆತನನ್ನು ನಿಮ್ಮ ಸ್ವಂತ ಸಹೋದರನಂತೆ ಕಾಣುತ್ತೀರಲ್ಲ, ಅದೇ ನಿಜವಾದ ಸಂವಿಧಾನದ ಆಶಯ, ಅದೇ ನಿಜವಾದ ದೇಶಪ್ರೇಮ. ನೀವು ರಸ್ತೆಯಲ್ಲಿ ಹೋಗುವಾಗ ಕಸ ಹಾಕದೇ ಇರುವುದು, ಶಾಲೆಯ ನಿಯಮಗಳನ್ನು ಪಾಲಿಸುವುದು, ಹೆಣ್ಣು ಮಕ್ಕಳನ್ನು ಗೌರವಿಸುವುದು, ಇವೆಲ್ಲವೂ ಸಂವಿಧಾನಕ್ಕೆ ಸಲ್ಲಿಸುವ ಪೂಜೆ. ಈ ದೇಶದ ಭವಿಷ್ಯ ಸಂಸತ್ತಿನಲ್ಲಿ ಇಲ್ಲ, ಅದು ನಿಮ್ಮ ಶಾಲಾ ಬ್ಯಾಗುಗಳಲ್ಲಿದೆ. ನಾಳೆ ನೀವೇ ಜಿಲ್ಲಾಧಿಕಾರಿಗಳಾಗಬಹುದು, ವಿಜ್ಞಾನಿಗಳೂ ಆಗಬಹುದು ಅಥವಾ ಸೈನಿಕರೂ ಆಗಬಹುದು. ಏನೇ ಆದರೂ ಮೊದಲು ಮಾನವೀಯತೆಯುಳ್ಳ ಭಾರತೀಯರಾಗಿ. ಸಂವಿಧಾನದ ಮೌಲ್ಯಗಳನ್ನು ಪುಸ್ತಕದಲ್ಲಿ ಇಡುವುದಕ್ಕಿಂತ ನಿಮ್ಮ ನಡವಳಿಕೆಯಲ್ಲಿ ತೋರಿಸಿ. ಆಗ ಮಾತ್ರ ಈ ಆಚರಣೆಗೆ ನಿಜವಾದ ಅರ್ಥ ಬರುತ್ತದೆ. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.